ಹ್ಮ್.
ನಂಗೆ ಡೈಮಂಡ್ ಸಿಕ್ಕಿದ್ರೆ ಹೇಗೆ ಅಂತ ಅಂತಾರೆ. You don't Believe, <laughs> ಎಲ್ಲ ಡೈಮಂಡ್ಸ್ ಉದುರಕ್ಕೆ ಶುರು ಆಗುತ್ತೆ.
hmm. hmm.
ಅವಾಗ ನಮ್ಮ ಹೊಟ್ಟೆ ಅದು ಸೆಕೆಂಡ್ ಮೆದ್ಲಿದ್ದಂಗೆ.
ಓಕ್ ಹ್ಮ್.
ನಾವು ಹೊಟ್ಟೆಗೆ ಯಾವ ಥರ ಆಹಾರ ಕೊಡ್ತೀರೋ ನಮ್ಮ ಬ್ರೈನ್ ಕೂಡ ಅದೇ ಥರ ವರ್ಕ್ ಆಗುತ್ತೆ.
ಈ ಹಸ್ಬೆಂಡ್ ಅಂಡ್ ವೈಫ್ ಅಲ್ಲಿ ಜಗಳಗಳು ಸಖತ್ ಆಗ್ತಾನೆ ಇರತ್ತೆ. ಯಾವ ಕಾರಣಕ್ಕೆ ಆಗ್ತಿರತ್ತೆ?
ಏಯ್ಟಿ ಪರ್ಸೆಂಟೇಜ್ ಶುರು ಮದುವೆ ಆಗಿರೋ ಶುರುಲಿ ಅದು ಹಂಡ್ರೆಡ್ ಪರ್ಸೆಂಟ್ ರೀತಿ ಕಾಣಿಸ್ತಿರುತ್ತೆ. ಯಾರ ಹತ್ರನೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಬೇಡಿ. ಏನಿರುತ್ತೋ ಅದು ಜೊತೆ ಖುಷಿಯಾಗಿ ಹೋಗಿ, ಅದು ತುಂಬ ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ.
ಒಂದು ಹುಡ್ಗಾಗೆ ಒಂದು ಇದೇ ಹುಡುಗಿ ಅಥವಾ ಈ ಹುಡುಗಿಗೆ ಇದೇ ಹುಡುಗ ಅಂತ ಮುಂಚೆನೆ ಫಿಕ್ಸ್ ಆಗಿರತ್ತೆ, ಅವ್ರವ್ರೇ ಸಿಗ್ತಾರೆ ಅಂತ. ಇದನ್ನ ಎಷ್ಟು ನಂಬ್ತೀರಾ ಭರತ್? ಹ್ಮ್.
ಅವರು ಇಲ್ಲ ನನ್ನ ಮದುವೆ ಆದರೆ ನನ್ನೇ ಆಗೋದು ಅಂತ ತುಂಬ ಹಠ ಮಾಡಿದ್ರು.
ಸೊ ಅಂದ್ರೆ ಏನ್ ಟಿಪ್ಸ್ ಕೊಡ್ಬೋದು? ಅಂದ್ರೆ ಈಗ ನಾನು ಇನ್ಫ್ಲೂಯೆನ್ಸರ್ ಆಗ್ಬೇಕು, ನಾನು ಏನೋ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅನ್ನೋರ್ಗೆ ಏನೆಲ್ಲ ಟಿಪ್ಸ್ ಕೊಡ್ಬೋದು?
ಸೊ ನಾನು ಏನು ಟಿಪ್ಸ್ ಕೊಡ್ತೀನಿ ಅಂದರೆ ನೋಡಿ, ನಾನು ಸ್ಟಾರ್ಟಿಂಗ್ ಮಾಡುವಾಗ ಯಾವುದೇ ರೀತಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ.
ಹ್ಮ್.
ಕ್ಯಾಮ್ರಾ ಆಗಿರಲಿ, ಮೈಕ್ ಆಗಿರಲಿ, ಏನೂ ಮಾಡಿಲ್ಲ.
ಹ್ಮ್.
ನನ್ನ ಹತ್ರ ಬೇಸಿಕ್ ಒಂದು ಐಫೋನ್ ಎಕ್ಸ್ ಆರ್ ನನ್ನ ಡೈಲಿ ಯೂಸ್ ಫೋನ್ ಇತ್ತು. ನಾನು ಅದೇ ಫೋನಲ್ಲಿ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಮ್.
ಫಸ್ಟು ನಾನು ನೋಡಿದೆ, ಒಂದು ಟೂ ತ್ರೀ ಮಂತ್ಸ್ ನೋಡೋಣ, ಒಂದು ಸಿಕ್ಸ್ ಮಂತ್ಸ್ ನೋಡೋಣ, ಆಮೇಲೆ ಏನಾದ್ರು ರಿಸಲ್ಟ್ ಬಂತು ಅಥವಾ ಏನಾದ್ರು ಚೆನ್ನಾಗಿದೆ ಅಂತ ಅಂದರೆ ಗ್ರೋ ಆದರೆ ಏನಾದ್ರು ಅಪ್ಗ್ರೇಡ್ ಮಾಡೋಣ ಅಂತ.
ಹ್ಮ್. ಮಾಡೋಣ. ಹ್ಮ್.
ಆಮೇಲೆ ನಾನು ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಡೆ.
ಹ್ಮ್.
ಸೊ ಅದರಲ್ಲೇ ನಾನು ರೆಕಾರ್ಡ್ ಮಾಡ್ತೀನಿ.
ಹ್ಮ್.
ಅದೇ ಫಸ್ಟು ನೀವು ಯಾವುದೇ ರೀತಿ ಆಗಲಿ ಏನು ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಫಸ್ಟು ಟ್ರೈ ಮಾಡಿ.
ಹ್ಮ್.
ರಿಸಲ್ಟ್ ಬಂತಾ, ನೀವು ಓಕೆನಾ, ನೀವು ಇದನ್ನು ಲಾಂಗ್ ಟರ್ಮ್ವರೆಗೂ ಕಂಟಿನ್ಯೂ ಮಾಡ್ಬೋದಾ ಅಂತ ನಿಮಗೆ ಕಾನ್ಫಿಡೆಂಟ್ ಬಂತು ಅಂತಂದರೆ ನೀವು ಆವಾಗ ಇನ್ವೆಸ್ಟ್ಮೆಂಟ್ ಮಾಡಿ, ಅದೆಲ್ಲ ಮಾಡಿ.
ಹ್ಮ್. ಹ್ಮ್.
ಸೊ ಫಸ್ಟು ಅದೇ, ನೀವು ನಿಮ್ಮ ಮೇಲೆ ವರ್ಕ್ ಮಾಡಿ.
ನಮ್ಮಲ್ಲಿ ನಾವು ವರ್ಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಾವು ಆಗ್ಬೋದು ಅಂತ.
ಹ್ಞೂ, ಹೌದು.
ಹೌದು, ಖಂಡಿತವಾಗ್ಲೂ ನನಗೆ ನಿಮ್ಮಲ್ಲಿ ಆ, ಅವಾಗಿಂದ ಮಾತಾಡ್ತಿರೋದ್ರಲ್ಲಿ ಭಾಳಷ್ಟು ಇಟ್ ಇಷ್ಟ ಅನ್ನೋದಕ್ಕಿಂತ ಒಂದು ಕಲಿಯೋ ವಿಚಾರ ಅಂತ ಹೇಳಿದ್ರೆ ಡಿಸಿಪ್ಲಿನ್, ಕನ್ಸಿಸ್ಟೆನ್ಸಿ. ನಿಮ್ಮ ಹೆಲ್ತ್ ಬಗ್ಗೆ ಆಗಿರ್ಬೋದು, ನಿಮ್ಮ ಬಾಡಿ ಬಗ್ಗೆ ಆಗಿರ್ಬೋದು, ವಿತ್ ಕಂಟೆಂಟ್ ಬಗ್ಗೆನೂ ಆಗಿರ್ಬೋದು. ಆ ಒಂದು ಕಂಟಿನ್ಯೂಟಿ ಆಗಿ ಗಿವ್ ಅಪ್ ಮಾಡದೆ ಮಾಡ್ಕೊಬಂದ್ರೆ ಮೇ ಬಿ ಕೊನೆಗೆ ಒಂದಿನ ರಿಸಲ್ಟ್ ಸಿಕ್ಕೇ ಸಿಗತ್ತೆ ಅಂತ ಅನ್ಸುತ್ತೆ. ಇನ್ನು ನಾನು ಭರತ್ ಕೇಳಲೇಬೇಕು, ಈ ನೆಗೆಟಿವ್ ಥಾಟ್ಸ್ ನಮಗೆ ತುಂಬ ಇರತ್ತೆ, ತುಂಬ ನೆಗೆಟಿವ್ ಥಾಟ್ಸ್ ಎಲ್ಲ ಬರ್ತಿರತ್ತೆ, ಅದಕ್ಕೆ ಏನು ಮಾಡ್ಬೋದು?
ನನಗೂ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಿತ್ತು. ಸೊ ಏನು ಅಂತಂದರೆ, ನಾವು ಸುಮ್ಮನೆ ಕುತ್ಕೊಂಡ್ರೆ ತುಂಬ ಹೇಳ್ತಾರಲ್ಲ, idle mind is a devil worship ಅಂತ.
ಹ್ಮ್. ಹ್ಮ್.
ಐಡಲ್ ಆಗಿದ್ದರೆ ತುಂಬ ವಿಚಾರ ಬರುತ್ತೆ.
ಹ್ಮ್.
ಹೇಗೆ ಅಂತಂದರೆ ತುಂಬ ನೆಗೆಟಿವ್, ಏನಕ್ಕಾದರೂ ಬದುಕಿದ್ದೀರೋ ಅಂತ ಅನ್ಸ್ಬಿಡುತ್ತೆ.
ಹ್ಮ್. ಹೌದು, ಖಂಡಿತ. ಹಾ.
ನಾವು ಸುಮ್ಮನೆ ಇರಬಾರ್ದು, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರಬೇಕು. ಇವಾಗ ನಂಗೆ ನೋಡಿ, ನಾನು ಹೇಳಿದ್ನಲ್ಲ ನಂದು ಡೈಲಿ ರೋಟೀನು, ನನಗೆಲ್ಲೂ ಟೈಮ್ ಸಿಗಲ್ಲ.
ಹ್ಮ್. ಹ್ಮ್.
ಬೆಳಿಗ್ಗೆ ನಾನು ವೀಡಿಯೋಸ್ ಮಾಡ್ತೀನಿ, ಆಮೇಲೆ ಮಧ್ಯಾಹ್ನ ಆಫೀಸ್ ಕೆಲಸ.
ಹ್ಮ್. ಹ್ಮ್.
ಸೊ ನೀವು ಯಾವಾಗಲೇ ಆಗಲಿ ಆಕ್ಯುಪೈ ಮಾಡ್ಕೊಳ್ಳಿ, ನೀವು ನಿಮಗೆ ನೀವು ಫ್ರೀ ಬಿಡಬೇಡಿ.
ಹ್ಮ್.
ಸೊ ಆವಾಗ ನಿಮ್ಗೆ ಯಾವುದೇ ರೀತಿ ನೆಗೆಟಿವ್ ಥಾಟ್ಸ್ ಬರಲ್ಲ.
ಹ್ಮ್.
ಮತ್ತು ಒಂದು ಬ್ಯೂಟಿಫುಲ್ ಸ್ಟೋರಿ ಇದೆ. ಒಬ್ಬರು ಫಾರ್ಮರು ಮನೆಗೆ ಹೋಗ್ತಿರ್ತಾರೆ, ವ್ಯವಸಾಯ ಮಾಡಿ ಮನೆಗೆ ಹೋಗ್ತಿರ್ತಾರೆ.
ಹ್ಮ್.
ತುಂಬ ಸುಸ್ತಾಗಿರುತ್ತೆ.
ಓಕೆ.
ಒಂದು ಮರ ನೋಡ್ತಾರೆ, ತುಂಬ ಸುಂದರವಾಗಿರುತ್ತೆ.
ಹ್ಮ್.
ಸೊ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡೋಗೋಣ ಅಂತ ಮರದ ಕೆಳಗಡೆ ಮಲ್ಕೊತಾರೆ.
ಹ್ಮ್.
ಅವ್ರಿಗೆ ಒಂದು ಸ್ವಲ್ಪ ದಾಹ ಆಗುತ್ತೆ.
ಹ್ಮ್.
ನೀರು ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಅನ್ಕೊತಾರೆ.
ಹ್ಮ್.
ಅಲ್ಲಿ ಪಕ್ಕದಲ್ಲಿ ನೀರು ಹರಿತಾ ಇರುತ್ತೆ, ಸೌಂಡ್ ಕೇಳಿಸುತ್ತೆ, ನೀರು ಕುಡಿತಾರೆ.
ಹ್ಮ್.
ಆಮೇಲೆ ನೀರು ಕುಡ್ದು ಸ್ವಲ್ಪ ಸಮಾಧಾನ ಆಗುತ್ತೆ. ಆವಾಗ ಹೊಟ್ಟೆ ಹಸಿ ಹೊಟ್ಟೆ ಹಸಿಯಕ್ಕೆ ಶುರು ಆಗುತ್ತೆ. ಒಂದು ಸ್ವಲ್ಪ ಏನಾದರೂ ತಿನ್ನೋಕ್ಕೆ ಸಿಕ್ಕಿದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾರೆ. ನೋಡಿದ್ರೆ ಅದು ಒಂಥರ ಮ್ಯಾಜಿಕಲ್ ಟ್ರೀ.
ಹ್ಮ್.
ಅಲ್ಲಿ ಏನು ಆ್ಯಪಲ್ ಉದ್ರಕ್ಕೆ ಶುರು ಆಗುತ್ತೆ, ಆ್ಯಪಲ್ ತಿಂತಾರೆ.
ಹ್ಮ್.
ಏನಿದು, ನಾನು ಕೇಳಿದ್ದೆಲ್ಲ ಕೊಡ್ತಿದೆಯಲ್ಲ, ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆಯಲ್ವಾ, ನಂಗೆ ಡೈಮಂಡ್ ಸಿಕ್ಕಿದ್ರೆ ಹೇಗೆ ಅಂತ ಅಂತಾರೆ.
ಹ್ಮ್.
You don't believe, ಎಲ್ಲ ಡೈಮಂಡ್ಸ್ ಉದುರಕ್ಕೆ ಶುರು ಆಗುತ್ತೆ.
hmm. hmm.
ಆವಾಗ ತುಂಬ ಖುಷಿಯಾಗಿ ಹೋಗ್ತಾರೆ, ಓ ನನ್ನಷ್ಟು ರಿಚ್ ಯಾರೂ ಇಲ್ಲ ಅಂತ ಅನ್ಕೊತಾರೆ.
ಓಕೆ. ಹ್ಮ್.
ನೋಡಿ, ನೀವು ಹೇಳಿದ್ರ ನೆಗೆಟಿವ್ ಥಿಂಕಿಂಗ್ ಅಂತ, ಅವ್ರಿಗೆ ಏನೋ ಒಂದು ಸೌಂಡ್ ಕೇಳಿಸುತ್ತೆ, ಒಂದು ಹುಲಿ ಗರ್ಜನೆ ಮಾಡುವಂಥ ಸೌಂಡ್ ಕೇಳಿಸುತ್ತೆ.
ಹ್ಮ್.
ಆ ಸೌಂಡ್ಗೆ ಅವರು ಓ ಇಲ್ಲೇನೋ ಬರ್ತಿದೆ, ನನ್ನ ತಿಂದ್ಬಿಟ್ರೆ ಹೇಗೆ ಅಂತ ಅದೊಂದು ನೆಗೆಟಿವ್ ಥಿಂಕಿಂಗ್ ಮಾಡ್ತಾರೆ.
ಅದು ತಿಂದೇ ಇರುತ್ತೆ.
ಅದೇ ರೀತಿ ಹುಲಿ ಬಂದು ಅವ್ರನ್ನ ತಿಂದ್ಬಿಡುತ್ತೆ.
ಹ್ಮ್, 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 ಹ್ಮ್.
ಸೊ ಅದೇ ರೀತಿ ನಮ್ಮ ಲೈಫಲ್ಲೂ ಅಷ್ಟೇ, ನಾನು ಆಗಲೇ ಹೇಳ್ದಂಗೆ ನಾನು ಜಸ್ಟು ಅಂದ್ಕೊಂಡೆ ಈ ಕಾಲೇಜಲ್ಲಿ ನನಗೆ ಅಡ್ಮಿಷನ್ ಆದರೆ ಹೇಗೆ ಅಂತ ಅಂದ್ಕೊಂಡೆ.
ಹ್ಮ್.
ಸೊ ನೀವು ಅಷ್ಟೇ, ಏನೇ ಆಗಲಿ ಪಾಸಿಟಿವ್, ನೀವು ಪಾಸಿಟಿವೇ ಥಿಂಕ್ ಮಾಡಿ, ಅದು ಹಾಗೆ ಆಗುತ್ತೆ.
ಹ್ಮ್.
ನೆಗೆಟಿವ್ ಥಿಂಕ್ ಮಾಡೋಕ್ಕೆ ಹೋಗ್ಬಿಡಿ ಅಂತ ತುಂಬ ಜನ ನನಗೆ ಕೇಳ್ತಾರೆ, ಕಮೆಂಟ್ಸ್ ಮಾಡ್ತಾರೆ, ಸರ್ ನಾವು ಏನು ಮಾಡಿದ್ರು ನೆಗೆಟಿವ್ ಥಾಟ್ಸ್ ಬರ್ತಾನೆ ಇರುತ್ತಲ್ಲ ಅಂತ.
ಹ್ಮ್. ಹೌದು. ಹ್ಮ್.
ಸೊ ಅದೇ ನಾನು ಹೇಳ್ದಂಗೆ ನೀವು ಫುಡ್ಡನ್ನು ಸ್ವಲ್ಪ ಇದು ಮಾಡಿ, ಅದು ಫುಡ್ಡು ಅಷ್ಟೇ ತುಂಬ ವೀಕ್ ಮಾಡುತ್ತೆ, ಜಂಕ್ ಫುಡ್ಡೆಲ್ಲ ತುಂಬ ನೆಗೆಟಿವ್ ಥಾಟ್ಸ್ ಬರೋಕ್ಕೆ ಮಾಡುತ್ತೆ, ಡಿಪ್ರೆಷನ್ ಮಾಡೋಕ್ಕೆ ಎಲ್ಲ ಇದು ಮಾಡುತ್ತೆ.
ಹ್ಮ್.
ಸೊ ಹಾಗಾಗಿ ಎಲ್ಲ ನೀವು ಜಂಕ್ ಫುಡ್ ಕಟ್ ಮಾಡಿ, ಆರ್ಗ್ಯಾನಿಕ್ ಫುಡ್, ಹೆಲ್ತಿ ಫುಡ್ ನೀವು ಕನ್ಸ್ಯೂಮ್ ಮಾಡಿ, ಫ್ರೂಟ್ಸು ಎಲ್ಲ ಡ್ರೈ ಫ್ರೂಟ್ಸು. ನಾನು ಕೂಡ every day dry fruits consume ಮಾಡ್ತೀನಿ.
ಹ್ಮ್, ಹ್ಮ್. ಹ್ಮ್.
ಸೊ ವಾಟ್ರಲ್ಲಿ ಸೋಕ್ ಮಾಡಿಬಿಟ್ಟು ಮಾರ್ನಿಂಗು ಅದು ಕನ್ಸ್ಯೂಮ್ ಮಾಡ್ತೀನಿ, ಅದು ಕೂಡ ತುಂಬ ಎನರ್ಜಿ ಕೊಡುತ್ತೆ.
ಹ್ಮ್.
ತುಂಬ ಇಂಪಾರ್ಟೆಂಟು ನೋಡಿ, ನಮ್ಮ ಹೊಟ್ಟೆ ಅದು ಸೆಕೆಂಡ್ ಮೆದ್ಲಿದ್ದಂಗೆ.
ಓಕೆ. ಹ್ಮ್. ಹ್ಮ್.
ನಾವು ಹೊಟ್ಟೆಗೆ ಯಾವ ಥರ ಆಹಾರ ಕೊಡ್ತೀರೋ ನಮ್ಮ ಬ್ರೈನು ಕೂಡ ಅದೇ ಥರ ವರ್ಕ್ ಆಗುತ್ತೆ.
ವರ್ಕ್ ಆಗುತ್ತೆ.
ನಾವು ಯಾವ ಜಂಕ್ ಫುಡ್ ಕೊಡ್ತೀರೋ ಎಲ್ಲ ರೀತಿ ನೆಗೆಟಿವ್ ಥಿಂಕಿಂಗು, ಡಿಪ್ರೆಷನು ಎಲ್ಲ ಬರುತ್ತೆ.
ಹ್ಮ್.
ಸೊ ಒಳ್ಳೆ ಊಟ ಕೊಟ್ಟರೆ ಮೈಂಡು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ಅದು ತುಂಬ ಇಂಪಾರ್ಟೆಂಟ್.
ಹ್ಮ್, ಹ್ಮ್, ಹ್ಮ್. ಸೊ ಊಟದಲ್ಲಿ ಚೇಂಜ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ.
ಚೇಂಜ್ ಆಗುತ್ತೆ. ಹೌದು.
ಹೌದು. ಬಟ್ ಇದನ್ನ ನಾವು ಅಷ್ಟು ಜನ ನಮ್ಗೆ ಗೊತ್ತಿರಲಿಲ್ಲ. ನೆಗೆಟಿವ್ ಥಾಟ್ಸ್ ಅಂತ ಹೇಳಿದ್ರೆ ನಾವು ಮೈಂಡ್ ಚೇಂಜ್ ಮಾಡ್ಕೋಬೇಕು, ಥಿಂಕಿಂಗ್ ಚೇಂಜ್ ಮಾಡ್ಕೋಬೇಕು ಅಂತ.
ಹ್ಞೂ. ಹೌದು.
ಬಟ್ this is ತುಂಬ ಯೂಸ್ಫುಲ್ ಅಂತ ಅನ್ಸುತ್ತೆ. ಫಸ್ಟ್ ನಾವು ಆ, ಊಟ ಎಲ್ಲ ನೀಟಾಗಿ ಇದು ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಅದು ಆಗ್ತಾ ಹೋಗುತ್ತೆ ಅಂತ.
ಹ್ಞೂ. ಹೌದು. ಹ್ಞೂ. ಇವಾಗ ನೀವೇ ನೋಡಿ, ಇವಾಗ ಏನೋ ಒಂದು ತಿಂದಿ ತಿಂದಿರ್ತೀರಾ, ಅದೇನೋ ಫುಡ್ ಪಾಯ್ಸನ್ ಆಗಿರುತ್ತೆ, ಅಥವಾ ಏನೋ ನೀವು ತಿಂದಿರ್ತೀರಾ, ನಿಮ್ಗೆ ಹೊಟ್ಟೆಗೆ ಇದಾಗ್ತಾ ಇರುತ್ತೆ, ಎಷ್ಟು ಇರಿಟೇಷನ್ ಆಗುತ್ತೆ ಹೇಳಿ.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಮೈಂಡೆಲ್ಲ ಒಂಥರ ಇದಾಗುತ್ತೆ, ನೀವು ಏನು ಮಾಡೋಕ್ಕೂ ನಿಮ್ಗೆ ಇಂಟ್ರೆಸ್ಟ್ ಆಗಲ್ಲ.
ಹೌದು. ಹ್ಮ್.
ಆ ಥರ ನಿಮ್ಮ ಬಾಡಿನೇ ನಿಮಗೆ ಸಪೋರ್ಟ್ ಮಾಡಲ್ಲ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟ್ ಫುಡ್ಡು.
ಹ್ಮ್, ಹ್ಮ್. ಈ ನೆಗೆಟಿವ್ ಥಾಟ್ಸ್ ಬಿಡಕ್ಕೆ ಆಗ್ತಿಲ್ಲ ಅನ್ನೋರು ಫಸ್ಟ್ ಇದನ್ನ ಚೇಂಜ್ ಮಾಡ್ಕೊಂಡ್ರೆ <laughs> ಡಿಸ್ ಹ್ಮ್.
ಫಸ್ಟು ನಿಮ್ಮ ಇದು ಡಿಸಿಪ್ಲಿನ್ ಮಾಡ್ಕೊಳ್ಳಿ, ಫುಡ್ಡೆಲ್ಲ ನೀಟಾಗಿ ಕನ್ಸ್ಯೂಮ್ ಮಾಡಿ ಅಂತ.
ಓಕೆ. ಇನ್ನು ಆ, ಇನ್ನೊಂದು ಕೇಳಲೇಬೇಕು ನಾನು ಭರತ್ ಅವರೇ. ಈ ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಜಗಳಗಳು ಸಖತ್ ಆಗ್ತಾನೆ ಇರುತ್ತೆ. ಯಾವ ಕಾರಣಕ್ಕೆ ಆಗ್ತಿರತ್ತೆ ಅಥವಾ ಆ ಬಗ್ಗೆ ಏನಾದರೂ ಟಿಪ್ಸ್ ಕೊಡ್ಬೋದಾ?
ಒಂದು ವೀಡಿಯೋ ಮಾಡಿದ್ದೆ, ಅದು ಏನು ಅಂತಂದರೆ, ನೋಡಿ ಯಾರೂ ಪರ್ಫೆಕ್ಟ್ ಇಲ್ಲ.
ಹಾಂ.
ಇವಾಗ ಯಾರ ನಾನು ಅಷ್ಟೇ, ಇವಾಗ ನಾನು ಪರ್ಫೆಕ್ಟ್ ಆಗಿರಲ್ಲ, ಯಾರೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ. ಖಂಡಿತ. ಹ್ಮ್.
ಇವಾಗ ದೇವ್ರಿಗೆ ಎಷ್ಟೋ ಸಲ ಬೈತಾರೆ, ಏನಾದರೂ ಅಕಸ್ಮಾತ್ ಅವ್ರು ಅಂದ್ಕೊಂಡಿದ್ದಾಗಿಲ್ಲ ಅಥವಾ ಏನೋ ಕಷ್ಟ ಬಂತು ಅಂದರೆ.
ಹ್ಮ್. ಹ್ಮ್.
ಸೊ ನಾವು ಮದುವೆ ಆಗುವಾಗೆ ಹೊಸ್ದಾಗಿ ಮದುವೆ ಆಗಿರ್ತಾರೆ, ಅವ್ರು ಏಯ್ಟಿ ಪರ್ಸೆಂಟ್ ಪರ್ಫೆಕ್ಟ್ ಆಗಿರ್ತಾರೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಪರ್ಫೆಕ್ಟ್ ಆಗಿರಲ್ಲ.
ಹ್ಮ್.
ಸೊ ಆಗ ಏಯ್ಟಿ ಪರ್ಸೆಂಟೇಜ್ ಶುರು ಮದುವೆ ಆಗಿರೋ ಶುರುಲಿ ಅದು ಹಂಡ್ರೆಡ್ ಪರ್ಸೆಂಟ್ ರೀತಿ ಕಾಣಿಸ್ತಿರುತ್ತೆ, ತುಂಬ ಚೆನ್ನಾಗಿರ್ತಾರೆ, ಅನ್ಯೂನ್ಯವಾಗಿರ್ತಾರೆ.
ಹ್ಮ್. ಹೌದು.
ಆ ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಎರಡು ಮೂರು ವರ್ಷ ಐದು ವರ್ಷ ಆದಮೇಲೆ ಆ ಟ್ವೆಂಟಿ ಪರ್ಸೆಂಟ್ ಏರು ಏನು ಇರಲ್ವೋ ಅದು ಅವ್ರಿಗೆ ಒಂಥರ ಕಾಡ್ತಾ ಹೋಗುತ್ತೆ.
ಹ್ಮ್.
ಈ ಟ್ವೆಂಟಿ ಪರ್ಸೆಂಟ್ ಇವ್ರ ಹತ್ರ ಇಲ್ವಲ್ಲ ಅಂತ ಬೇರೆಯವ್ರ ಹತ್ರ ಹುಡ್ಕಕ್ಕೆ ಹೋಗ್ತಾರೆ.
ಹ್ಮ್.
ಆ ಟ್ವೆಂಟಿ ಪರ್ಸೆಂಟ್ ಬೇರೆಯವ್ರ ಹತ್ರ ಹುಡುಕುವಾಗ ಅವ್ರಿಗೆ ಸಿಕ್ತು, ಅದು ಇಷ್ಟ ಆಯಿತು ಅಂತ ಇವ್ರೇನಾದರೂ ಏಯ್ಟಿ ಪರ್ಸೆಂಟ್ ಬಿಟ್ಟೋದ್ರೆ ಆಮೇಲೆ ಅರ್ಥ ಆಗುತ್ತೆ ಅದು ಇನ್ನೊಂದು ವ್ಯಕ್ತಿ ಬರೀ ಟ್ವೆಂಟಿ ಪರ್ಸೆಂಟ್ ಮಾತ್ರ ಸೀಮಿತ, ಇವ್ರು ಏಯ್ಟಿ ಪರ್ಸೆಂಟ್ ಸೀಮಿತ ಅಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಆಗ ತುಂಬ ಮುಂದೆ ಹೋಗಿರ್ತಾರೆ. ಮನೆ ಹಾಳಾಗಿರುತ್ತೆ, ಸಂಸಾರ ಹಾಳಾಗಿರುತ್ತೆ, ಸಂಬಂಧ ಎಲ್ಲ ಹಾಳಾಗಿರುತ್ತೆ, ಅವು ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಯಾರ ಹತ್ರನೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಬೇಡಿ.
ಹ್ಮ್.
ಏನಿರುತ್ತೋ ಅದು ಜೊತೆ ಖುಷಿಯಾಗಿ ಹೋಗಿ, ಅದು ತುಂಬ ಚೆನ್ನಾಗಿ ಕರ್ಕೊಂಡೋಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ನನ್ನ ನನ್ನ ಅನುಭವದಲ್ಲಿ ಇರುವಂಥದ್ದು.
<laughs> ಇದೆ. ಹೌದು, ನೀವು ಹಂಗೆ ಇರೋದಾ?
ಹ್ಞೂ.
ನಿಮ್ದು ಲವ್ ಮ್ಯಾರೇಜ್ ಅಂತ ಕೇಳಿದೆ. ಹಾ.
ನಂದು ಲವ್ ಮ್ಯಾರೇಜು. ಸೊ ನನ್ನ ಕಾಲೇಜಲ್ಲೇ ಆ್ಯಕ್ಚುಲಿ ನನ್ನ ಕಾಲೇಜಲ್ಲಿ ನನ್ನ ವೈಫು ಅವರು ಪಾಪ ಎಕ್ಸಾಮ್ ಬರ್ದು ಬಂದಿದ್ದರು.
ಓಕೆ. ಹ್ಮ್.
ಅವರು ಒಂದು ವರ್ಷ ವೆಯ್ಟ್ ಮಾಡಿದ್ರು, ಮನೇಲೇ ಇದ್ದು ಅವರು ಎಕ್ಸಾಮ್ಗೆ ಅಪ್ಲೈ ಮಾಡಿ ಆಮೇಲೆ ಜಾಯ್ನ್ ಆದರು ಕಾಲೇಜ್ಗೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಸೇಮ್ ನನ್ನ ಕಾಲೇಜ್ಗೆ ಜಾಯ್ನ್ ಆದರು, ನನ್ನ ಕ್ಲಾಸೇ ಇದ್ದರು. ಅವ್ರು ನೋಡ್ತಿದ್ದೆ, ಅವ್ರು ಲಾಸ್ಟ್ ಬೆಂಚಲ್ಲಿ ಕೂತಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾನು ಕ್ಲಾಸ್ ರಿಪ್ರೆಸೆಂಟ್ ಆಗ್ತಿ ಹಾಕಿದ್ದೆ. ಸೊ ನಾನು ಕರಿತಿದ್ದೆ, ನಮ್ಮ ಲೆಕ್ಚರ್ ಹೇಳೋರು ಒಂದೊಂದು ಟಾಸ್ಕ್ ಕೊಡೋರು, ಏನಾದರೂ ನ್ಯೂಸ್ ಹೇಳೋಕ್ಕೆ ಡೈಲಿ ಒಬ್ಬೊಬ್ಬರು ಬಂದು ಹೇಳಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾನು ಕೇಳೋರು, ಎಲ್ಲರೂ ಹೇಳಿದಾರ, ಇನ್ಯಾರೋ ಬ್ಯಾಲೆನ್ಸ್ ಇದೆ? ನಾನು ಹೇಳಿದೆ, ಒಂದು ಹುಡುಗಿ ಕೊನೇಲಿ ಕುತ್ಕೊಂತಿತ್ತು, ಅವ್ರು ಬರ್ತಾನೆ ಇರಲಿಲ್ಲ. ನಾನು ಹೇಳಿದೆ ಅವ್ರಿಗೆ ಹೇಳಿ ಕರ್ಕೊಂಬರ್ರಿ, ಅವರ ಸ್ಟೇಜ್ ಮೇಲೆ ಬರಲಿ ಅಂತ ಹೇಳಿದೆ.
ಹ್ಮ್ ಹ್ಮ್. ಹ್ಮ್.
ಆ ಹುಡುಗಿ ಬಂದು ಅಳಕ್ಕೆ ಶುರು ಮಾಡಿಬಿಡ್ತು.
<laughs> ಓಕೆ.
ಅವರು ಒಂಥರ ತುಂಬ ಶೈ, ಯಾವ ಸ್ಟೇಜ್ ಮೇಲೆ ಬರೋಕ್ಕೆ ಇಷ್ಟಪಡಲ್ಲ.
ಹಾ.
ಆಮೇಲೆ ಅವ್ರು ಹತ್ಕೊಂಡು ಮನೆಗೆ ಹೋಗ್ತಿದ್ರು. ನಾನು ಶಾಕ್ ಆದೆ. ಆಮೇಲೆ ನಾಳೆ ದಿನ ಪೇರೆಂಟ್ಸ್ನ ಕರ್ಕೊಂಬಂದರೆ ಏನಪ್ಪ ಅಂದ್ಬಿಟ್ಟು ನಾನು ಸಾರಿ ಕೇಳೋಕೆ ಹೋಗ್ತಿದ್ದೆ, ಏನು ಅಳ್ಬೇಡಿ ಅಂತ ಎಲ್ಲ ಹೇಳ್ತಿದ್ದೆ.
<laughs> ಹಾ.
ಆಮೇಲೆ ಹಂಗೆ ಫ್ರೆಂಡ್ಸ್ ಆದ್ರಿ, ಪರಿಚಯ ಆಯಿತು.
ಹಾ.
ಆಮೇಲೆ ಹಂಗೆ ಮದುವೆ ಲವ್ ಆಯಿತು.
ಇದು ನಂಬ್ತೀರಾ? ಅಂದ್ರೆ ಎಲ್ರಿಗೂ ಒಂದ್ ಎಲ್ಲರೂ ನಾವು ಹೇಳ್ತೀವಿ ಇಂಥ ಪರ್ಸನ್ಗೆ ಅಥವಾ ಒಂದು ಹುಡ್ಗಾಗೆ ಒಂದು ಇದೇ ಹುಡುಗಿ ಅಥವಾ ಈ ಹುಡುಗಿಗೆ ಇದೇ ಹುಡುಗ ಅಂತ ಮುಂಚೆನೆ ಫಿಕ್ಸ್ ಆಗಿರುತ್ತೆ, ಅವ್ರವರೇ ಸಿಗ್ತಾರೆ ಅಂತ.
ಹೌದು
ಇದನ್ನ ಎಷ್ಟು ನಂಬ್ತೀರಾ ಭರತ್?
ಹೌದು, ಇದು ನೂರಕ್ಕೆ ನೂರು ಸತ್ಯ.
ಹಾ.
ನಾವು ಅನ್ಕೊಂತೀರಿ ಏನು ನಾವು ಅಂದ್ಕೊಂಡಿದ್ದು ಆಗ್ತಿಲ್ವಲ್ಲ, ಇನ್ನೂ ಮದುವೆ ಆಗ್ತಿಲ್ಲ ಅಂತ.
ಹೌದು. ಹ್ಮ್.
ಅದು ನೋಡಿ, ನಾವು ಎಷ್ಟೋ ಜನ ಹುಡುಗರು ನೋಡ್ತೀರಿ, ಹುಡುಗಿರು ನೋಡ್ತೀರಿ, ನಮ್ಗೆ ಇಷ್ಟ ಆಗಲ್ಲ. ಒಬ್ಬೊಬ್ರು ಫೀಲಿಂಗ್ ಇರುತ್ತೆ, ಓ ಇಲ್ಲ ಇವ್ರು ನಮ್ಮವರೇ, ನಾನು ಇವ್ರನ್ನೇ ಮದುವೆ ಆಗೋದು ಅಂತ.
ಹ್ಮ್.
ಅವ್ರಿಗೂ ಆ ಫೀಲಿಂಗ್ ಬರುತ್ತೆ.
ಹ್ಮ್.
ಆ ಫೀಲಿಂಗ್ ಬಂದಾಗ ಅವ್ರಿಗೆ ಅನಿಸುತ್ತೆ this the right partner ಅಂತ.
ಹ್ಮ್. ಹ್ಮ್ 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 ಹ್ಮ್. ಸೊ ಅದು ಡೆಸ್ಟಿನೇಷನ್, ಅದನ್ನ ನಂಬ್ತೀರಾ?
ಹೌದು, ಡೆಸ್ಟಿನಿ.
ಅದು ಎಲ್ಲೋ ಒಂದು ಕಡೆ ಇರುತ್ತೆ, ಅದು ಹಾಗೆ ಆಗ್ಬೇಕಂದ್ರೆ ಆಗುತ್ತೆ ಅಂತ.
ಹ್ಞೂ ಹೌದು. ಇವಾಗ ಆಗಿರೋರಿಗೆ ನನಗಾಗಿದೆ, ಸೊ ನಾನು ನಂಬ್ತೀನಿ.
ಹ್ಮ್.
ಇವಾಗ ಆಗಿಲ್ದಿರೋ ನಾನು ಏನು ಹೇಳಿದ್ರು ನಂಬಲ್ಲ, ಇಲ್ಲ ಬಿಡು ನಿನಗೆ ಸುಮ್ಮನೆ ಸುಳ್ಳು ಅಂತಾರೆ.
ಸುಮ್ಮನೆ ಹೇಳಿ.
ನಾನು ಹೇಳಿ ನನ್ನ ಫ್ರೆಂಡ್ಸ್ಗೂ ಹೇಳಿದ್ದೀನಿ, ಈ ಥರ ನಿಮಗೆ ರೈಟ್ ಪಕ್ಕ ನೀವು ಮದುವೆ ಆಗೋ ಹುಡುಗಿ ಬಂದು ನಿಮ್ಗೆ ಫೀಲ್ ಆಗುತ್ತೆ ಅಂತ ಹೇಳಿದ್ದೀನಿ.
ಹಾ. ಹ್ಮ್.
ಇಲ್ಲ ಬಿಡು ಅಂತ ಅಂತಾರೆ.
<laughs>
ಅದು ಅವ್ರಿಗೆ ಅನ್ಸ್ಬೇಕಲ್ವ, ಅದು ಅನ್ಸಿದ್ರೆ ಅಲ್ವಾ, ಹೌದು ಕರೆಕ್ಟ್ ನೀವು ಅವತ್ತು ಹೇಳಿದ್ದೆ ಅದು ನಿಜ ಅಂತ ಹೇಳ್ತಾರೆ.
ನಿಮಗೆ ಅನ್ಸುತ್ತಾ ನಾನು ಇದೇ ಹುಡುಗಿನ ಮದ್ವೆ ಆಗ್ತೀನಿ?
ನನಗನ್ಸಿತ್ತು, ಹೌದು, ನನಗನ್ಸಿತ್ತು. ಕಾಲೇಜಲ್ಲಿ ನಾನು ನೋಡಿದೆ, ನನಗನ್ನಿಸ್ತು she'll be my wife ಅಂತ ಅಂದ್ಕೊಂಡೆ.
ಹಾ. ಹಾ. ಹಾ.
ನಂಗೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಇನ್ನು ಅವ್ರ ಮನೇಲಿ ಒಪ್ಕೊಬೇಕು ಹೇಗೆ ಅಂತ ಗೊತ್ತಿರಲಿಲ್ಲ, ಬಟ್ ಅದಾಯಿತು.
ಹ್ಮ್. ಮ್ಯಾನಿಫೆಸ್ಟ್ ಮಾಡಿದ್ರ ಅದಕ್ಕೆ ಹಂಗೆ ಅಂದ್ರೆ ಆಗ್ಬೇಕು ಆಗ್ಲಿ ಅಂತ.
ಹ್ಞೂ. ನಮ್ಮ ವೈಫ್ ತುಂಬ ಫೈಟ್ ಮಾಡಿದ್ರು. ನಮ್ಮ ವೈಫು ಅವ್ರ ಮನೇಲೆಲ್ಲ ಬೇಡ ಅಂತ ಅಂದರು.
ಹಾ. ಹ್ಮ್.
ಅವರು ಇಲ್ಲ ನನ್ನ ಮದುವೆ ಆದರೆ ನನ್ನೇ ಆಗೋದು ಅಂತ ತುಂಬ ಹಠ ಮಾಡಿದ್ರು.
ಹಾ.
ಸರಿ ಆಯಿತು ಅಂದ್ಬಿಟ್ಟು ಅವ್ರು ನನಗೆ ಮದುವೆ ಮಾಡಿಕೊಟ್ರು.
ಕೊಟ್ರು. ಇವಾಗ ಹ್ಯಾಪಿ ಆಗಿದ್ದಾರೆ ಇಬ್ರು, ಮಗಳು ಬೇರೆ ಇದ್ದೀರಾ ಅಂತ ಹೇಳಿದ್ರು.
ತುಂಬ ಹ್ಯಾಪಿ ಆಗಿದ್ದಾರೆ. ಹ್ಞೂ.
That is so nice ಅಂತ ಅನ್ಸುತ್ತೆ.
ಹೌದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.